ವಿರಾಜಪೇಟೆ ಪುರಸಭಾ ಎಲೆಕ್ಷನ್ ಕಾಂಗ್ರೆಸ್ ಪಕ್ಷದ ಸದಸ್ಯರ ಸಂಖ್ಯೆ ಹೆಚ್ಚಳ ಮಾಡಿಕೊಂಡ ಕಾಂಗ್ರೆಸ್ ಪಕ್ಷ. ಕೊನೆ ಗಳಿಗೆಯ ರಾಜಕೀಯ ಕಸರತ್ತು. ಇಬ್ಬರು BJP ಸದಸ್ಯರು ಕಾಂಗ್ರೆಸ್ಗೆ. ಶಾಸಕ ಪೊನ್ನಣ್ಣನವರ ಸಮ್ಮುಖದಲ್ಲಿ ಕಾಂಗ್ರೆಸ್ ಸೇರ್ಪಡೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲಿದೆ ಎಂದ ಶಾಸಕ ಪೊನ್ನಣ್ಣ. ಕೊನೆಯ ಗಳಿಗೆಯ ರಾಜಕೀಯ ಬೆಳವಣಿಗೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ವ್ಯಕ್ತಪಡಿಸಿದ ಬಿಜೆಪಿಯ ಇಬ್ಬರು ಸದಸ್ಯರು.
Congress party की जय। कांग्रेस पार्टी की जय। एस पोन्नण्णा की जय। एस पोन्नण्णा की जय। Congress party की जय। कांग्रेस पार्टी की जय। एस पोन्नण्णा की जय। एस पोन्नण्णा की जय।
ಮತ್ತು ಉಪಾಧ್ಯಕ್ಷರ ಆಯ್ಕೆ ಆಗಿರಲಿಲ್ಲ. ನಮ್ಮ ಸರ್ಕಾರ ಮೀಸಲಾತಿಯನ್ನು ಸೂಚಿಸಿ ಎಲ್ಲ ಪುರಸಭೆಗಳಿಗೆ, ಪಟ್ಟಣ ಪಂಚಾಯಿತಿಗಳಿಗೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯನ್ನು ತುರ್ತಾಗಿ ನಡೆಸಬೇಕು ಅಂತ ಸೂಚನೆ ನೀಡಿದ ನಂತರ ವಿರಾಜಪೇಟೆ ಪುರಸಭೆಗೆ ಕ್ಯಾಟಗರಿ ಬಿ ಮೀಸಲಾತಿ ಅಡಿಯಲ್ಲಿ ಅಧ್ಯಕ್ಷರ ಸ್ಥಾನ, ಕ್ಯಾಟಗರಿ ಎ ಮೀಸಲಾತಿ ಅಡಿಯಲ್ಲಿ ಜನರಲ್ ಮಹಿಳೆ ಅಡಿಯಲ್ಲಿ ಉಪಾಧ್ಯಕ್ಷರಿಗೆ ಮೀಸಲಾತಿಯನ್ನು ನಿಗದಿ ಮಾಡಿ ಸಂಖ್ಯೆ ಬಲ ಹೆಚ್ಚಾಗಿರೋದ್ರಿಂದ ಗೆಲುವನ್ನು ಸಾಧಿಸ್ತೇವೆ ಅಂತ ಹೇಳುವಂಥ ಪೂರ್ಣ ವಿಶ್ವಾಸ ನಮಗಿದೆ. ಬಹುಶಃ 15 ವರ್ಷಗಳಿಂದ ನಂತರ ವಿರಾಜಪೇಟೆ ಪುರಸಭೆ ಮತ್ತೆ ಕಾಂಗ್ರೆಸ್ ತೆಕ್ಕೆಗೆ ಬರುವಂಥ ಎಲ್ಲ ಸೂಚನೆಗಳು ಇವತ್ತು ಕಾಣ್ತಾ ಇದೆ.
ಕ್ವಶನ್ ಕೇಳ್ಬೋದಾ?
ಹಾಂ, ಕೇಳಿ. ಚುನಾವಣೆ ಪ್ರಕ್ರಿಯೆ ಆರಂಭವಾಗಿ ಇವತ್ತು ಚುನಾವಣೆಯ ಸಭೆಯನ್ನು ನಿಗದಿಪಡಿಸಿರುತ್ತಾರೆ. ಅಧಿಕೃತವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಶ್ರೀಮತಿ ದೇಚಮ್ಮ ಕಾಳಪ್ಪನವರನ್ನು ನಾವು ಆಯ್ಕೆ ಮಾಡಿದ್ದೇವೆ. ಅವರು ನಾಮಪತ್ರವನ್ನು ಇವತ್ತಿನ ಚುನಾವಣೆ ಸಭೆಯಲ್ಲಿ ಸಲ್ಲಿಸಲಿದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಫೌಜಿಯಾ ಅವರನ್ನು ನಾವು ನೇಮಕ ಮಾಡಿದ್ದೇವೆ. ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಅವರು ಕೂಡ ಇವತ್ತು ನಾಮಪತ್ರವನ್ನು ಸಲ್ಲಿಸಲಿದ್ದಾರೆ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.